ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ರಾಜ್ಯ ಬಿಜೆಪಿಯಲ್ಲಿ ಬೆಳವಣಿಗೆಗಳು ದೊಡ್ಡ ಮಟ್ಟದಲ್ಲಿ ಆಗ್ತಿರೋ ಹೊತ್ತಲ್ಲಿ Yatnal ಬಿಗ್ ಅನೌನ್ಸ್ಮೆಂಟ್ ಒಂದನ್ನ ಮೊಳಗಿಸಿರೋದು ಏನದು? ಹಾಗಾದ್ರೆ ಒಂದ್ ಕಡೆ ಅವರ ಬೆನ್ನಿಗೆ ನಿಂತಿರುವಂತಹ ಪ್ರಭಾವಿ ಸ್ವಾಮೀಜಿ, ಕೂಡಲ ಸಂಗಮ ಪೀಠದ ಸ್ವಾಮೀಜಿಗೀಗ ಕಂಟಕ ಬಂದಂತೆ ಕಾಣಿಸ್ತಾ ಇದೆ. ಅವರನ್ನ ಪೀಠದಿಂದ ಕೆಳಗಿಳಿಸೋದಕ್ಕೆ ಸರ್ವ ತಯಾರಿಗಳಾಗಿವೆ, ಕುತ್ತಿಗೆಗೆ ಬರ್ತಾ ಇದೆ. ಅಷ್ಟರ ತನಕ ಅಲ್ಲಿ ಬೀಗ ಹಾಕಿರೋದು, ಜಟಾಪಟಿ, ಅನೈತಿಕ ಚಟುವಟಿಕೆಗಳ ಆರೋಪ ಎಲ್ಲ ಬಂದಿದೆ. ಈ ಹೊತ್ತಲ್ಲಿ ಯತ್ನಾಳ್ ರಾಜಕೀಯ ಭವಿಷ್ಯದ ಸುಳಿವು ಕೂಡ ಸಿಗ್ತಾ ಇಲ್ಲ. ಏನಾಗತ್ತೆ, ಏನ್ ಕಥೆ ಅನ್ನೋ ಸುಳಿವು ಕೂಡ ಸಿಗ್ತಾ ಇಲ್ಲ. ರಾಜ್ಯ ಬಿಜೆಪಿಯಲ್ಲಿ ವಿಜಯೇಂದ್ರ ಅವ್ರಿಗೆ ಪಟ್ಟವಾ ಅಥವಾ ಸೋಮಣ್ಣ ಎಂಟ್ರಿಯಾ ಅನ್ನೋದ್ರ ಬಗ್ಗೆ ಮಾತುಕತೆ ಜೋರಾಗಿದೆ. ಈಗ ಯತ್ನಾಳ್ ಒಂದು ಬಿಗ್ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಡೀಟೇಲ್ಸ್ ಇರ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಸಿ ಎಸ್ ವೀಕ್ಷಕರೇ, ಯತ್ನಾಳ್ ಪಕ್ಷದ ಒಳಗಡೆ ಇದ್ದಾಗ ಯಾರು ಏನೇ ಹೇಳಿದ್ರು ಅವ್ರ ಬಾಯಿ ಮುಚ್ಚಿಸೋದಕ್ಕಾಗ್ಲಿಲ್ಲ. ಹಾಗೆ ಮಾತಾಡ್ತಾ ಮಾತಾಡ್ತಾ ಅವರನ್ನ ಹೊರಗಟ್ಟಲಾಯ್ತು. ಹೊರಗಡೆ ಹೋದ ಮೇಲೂ ಮಾತಾಡೋದು ನಿಲ್ಲಿಸಿಲ್ಲ ಅವರು. ಹೊರಗಡೆ ಹೋದ ಮೇಲೂ ರೆಬಲ್ಗಳು, ಬಿಜೆಪಿ ಒಳಗಿರುವ ರೆಬಲ್ಗಳ ಜೊತೆಗೆ ಇನ್ನೂ ಸಂಪರ್ಕದಲ್ಲಿದ್ದಾರೆ. ಮೀಟಿಂಗ್ಗಳಾಗ್ತಿದ್ದಾವೆ. ಬೆಳಗಾವಿಲೆಲ್ಲ ಮೀಟಿಂಗ್ಗಳು ಗಮನ ಸೆಳೆದ್ವಲ್ವಾ. ಈಗ ಮುಂದೇನು ಅನ್ನೋದೊಂದು ಪ್ರಶ್ನೆ ಇದೆಯಲ್ವಾ. ಅಕಸ್ಮಾತ್ ವಿಜಯೇಂದ್ರ ಅವರೇ ಹಂಡ್ರೆಡ್ ಪರ್ಸೆಂಟ್ ಮತ್ತೆ ಅಧ್ಯಕ್ಷರಾಗಿ ಮುಂದುವರಿತಾರೆ ಅಂದ್ರೆ ಇನ್ನಷ್ಟು ಜನ ಸ್ವಲ್ಪ ಬೇರೆ ದಾರಿ ನೋಡ್ಕೊಳ್ಳೋಣ, ಇನ್ನು ಸುಮಾರು ವರ್ಷ ನಾವೇನ್ ಮಾಡೋಣ ಅನ್ನೋ ತೀರ್ಮಾನಕ್ಕೆ ಹೋಗ್ತಾರ? ಆ ಥರದ್ದೇನಾದ್ರು ಪರಿಸ್ಥಿತಿ ಬರುತ್ತಾ, ಹೊಸ ಪಕ್ಷ ಕಟ್ತಾರ ಅನ್ನೋದೊಂದು ಆಯಾಮ ಚರ್ಚೆ ಆಗ್ತಾನೇ ಇದೆ. ಮೊನ್ನೆ ಅವ್ರು ಹಾಕಿದ್ದೋ ಅಥವಾ ಅವ್ರ ಕಡೆಯವ್ರು ಹಾಕಿದ್ದೋ ಅದು ಒಟ್ಟಿನಲ್ಲಿ ಒಂದು ಸುದ್ದಿ ಬಂತು, ಯತ್ನಾಳ್ ಅವರ ಕಡೆಯಿಂದ ಶುಭ ಸುದ್ದಿ ಅಂತೆಲ್ಲ ಬಂತು, ಹೊಸ ಪಕ್ಷ ನಾನು ಚರ್ಚೆ ಆಯ್ತು. ಅಥವಾ ವಿಜಯೇಂದ್ರ ಅವ್ರಿಗೆ ಆಲ್ಟರ್ನೇಟಿವ್ ನೋಡಿದ್ಯಾ ಹೈಕಮಾಂಡ್, ಆ ಅರ್ಥದಲ್ಲಿ ಹೇಳ್ತಿದ್ದಾರಾ ಅನ್ನೋ ಥರನೂ ಚರ್ಚೆಗಳಾಗ್ತಿವೆ, ಬೇಕಾದಷ್ಟು ಚರ್ಚೆ ಆಗಿದೆ. ಆದ್ರೆ ಯತ್ನಾಳ್ ಅವರೀಗ ಘೋಷಣೆ ಮಾಡಿರೋದು ನೋಡಿ, ಒಂದು ಸ್ವಾಮೀಜಿಯವರ ವಿಚಾರದಲ್ಲಿ ಒಂದು ಫ್ಯಾಮಿಲಿ ಟ್ರಸ್ಟ್ ಮಾಡೋದಿಕ್ಕೆ ಹೊರಟಿದ್ದಾರೆ. ಸ್ವಾಮೀಜಿ ಅವ್ರಿಗೆ ಮೋಸ ಮಾಡಿ ಅವ್ರನ್ನ ಹೊರಗೆ ಹಾಕಿದ್ರೆ ಏನೋ ದೊಡ್ಡ ಸಮಸ್ಯೆ ಆಗ್ಬಿಡುತ್ತೆ ಅಂತ ಅಂದ್ಕೊಂಡಿದ್ರೆ ಅದು ಮೂರ್ಖತನ. ಯಾಕಂದ್ರೆ ಸಮಾಜ ಬಹಳ ದೊಡ್ಡದಿದೆ, ಭಕ್ತರು ದೊಡ್ಡ ಸಂಖ್ಯೆಯಲ್ಲಿದ್ದಾರೆ. ಧಾರವಾಡದಲ್ಲಿ ಹತ್ತು ಎಕರೆ ಜಾಗ ರೆಡಿ ಆಗಿಬಿಟ್ಟಿದೆ, ಘೋಷಣೆ ಅವರದ್ದು. ಧಾರವಾಡದಲ್ಲಿ ಹತ್ತು ಎಕರೆ ಜಮೀನನ್ನ ನೋಡಿದ್ದಾಗಿದೆ. ಸ್ವಾಮೀಜಿ ಅಲ್ಲಿರ್ತಾರೆ ಅಂದ್ರೆ ಅಲ್ಲಿ ಹೊಸ ಮಠವನ್ನ ಪೀಠವನ್ನ ಸ್ಥಾಪಿಸುವಂತ ಒಂದು ಘೋಷಣೆ ಮೊಳಗದಂತಾಗಿದೆ ಯತ್ನಾಳ್ ಅವರಿಂದ. ಅವ್ರನ್ನ ನಾವೇನ್ ದಿಲ್ಲಿಗೂ ಕರ್ಕೊಂಡು ಹೋಗ್ಲಿಲ್ಲ, ಅಮಿತ್ ಶಾ ಅವ್ರನ್ನೂ ಭೇಟಿ ಮಾಡಿಸಿಲ್ಲ, ಯಾವ ಲೀಡರ್ನೂ ಭೇಟಿ ಮಾಡಿಸಿಲ್ಲ. ಪಕ್ಷ ನನ್ನನ್ನು ಹೊರಗಡೆ ಹಾಕಿದಾಗ ಒಂದು ಸಿಂಪತಿ ತೋರಿಸಿ ನನ್ನ ಪರವಾಗಿ ಮಾತಾಡಿದ್ದಾರಷ್ಟೇ ಅವರು.
ಸೊ ಯಾರು ಏನು ಕಾರಣದಿಂದ ಟಾರ್ಗೆಟ್ ಆಗಿದ್ದಾರೆ ಸ್ವಾಮೀಜಿ ಮತ್ತೊಂದು ಎಲ್ಲ ಬೇಕಾಗಿಲ್ಲ, ಅವರನ್ನು ಯಾರೇನು ಮಾಡೋಕ್ಕಾಗಲ್ಲ. ಹೊಸ ಪೀಠವೇ ಸೃಷ್ಟಿಯಾಗಲಿದೆ ಧಾರವಾಡದಲ್ಲಿ ಅನ್ನುವ ಘೋಷಣೆ ಒಂದು ಕಡೆ ಆದ್ರೆ, ಅಂದ್ರೆ ಹತ್ತು ಎಕರೆ ನೋಡಿದ್ದೀವಿ ಅನ್ನೋ ಘೋಷಣೆ ಮೊಳಗಿಸಿದ್ದಾರೆ ಒಂದು ಕಡೆ. ಮೀಸಲಾತಿ ಹೋರಾಟ ಇನ್ನೂ ಜೋರಾಗಿ ನಡೆಯುತ್ತೆ, ಯಾರೋ ಬರ್ತಾರೆ ಹೋಗ್ತಾರೆ, ಆದ್ರೆ ಮೀಸಲಾತಿ ಹೋರಾಟಕ್ಕೆ ಏನು ಆಗಲ್ಲ ಅನ್ನುವ ಮಾತಾಡಿದ್ದಾರೆ. ಸುಪ್ರೀಂ ಕೋರ್ಟ್ನಲ್ಲಿ ಮೀಸ್ ಮುಸ್ಲಿಂ ಮೀಸಲಾತಿ ರದ್ದಾಗೋ ವಿಶ್ವಾಸ ಇದೆ, ಆ ಮೀಸಲಾತಿಯನ್ನ ಹಿಂದೂಗಳಿಗೆ ಹಂಚುತ್ತೇವೆ. ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯ ಕೆಲವರನ್ನ ಮುಗಿಸ್ತಿದ್ದಾರೆ, ಬಿಜೆಪಿ ಯಡಿಯೂರಪ್ಪನವರು ಮುಗಿಸ್ತಿದ್ದಾರೆ. ಇದೆಲ್ಲ ನಡೆಯುವಷ್ಟು ದಿನ ನಡೀಲಿ. ವಿಜಯೇಂದ್ರ ಅವ್ರನ್ನ ಅನೌನ್ಸ್ ಅಂತೂ ಮಾಡ್ತಿಲ್ವಲ್ಲ ಈಗ. ಅಕಸ್ಮಾತ್ ಹೆಚ್ಚು ಕಡಿಮೆ ಆದ್ರೆ ವಿಜಯೇಂದ್ರ ಅವರೇ ಅಧ್ಯಕ್ಷರಾದ್ರೆ ಅವ್ರ ಪ್ರಕಾರ ಟಿಕೆಟ್ ಸೋಲ್ಡ್ ಔಟ್ ಆಗುತ್ತೆ, ತಮಗ್ ಬೇಕಾದವರು ಕೊಟ್ಟು ಮಾರ್ಕೊಳ್ತಾರೆ. ಆಗ ನಾವಂತೂ ಸುಮ್ಮನೆ ಕೂರಕ್ಕಾಗಲ್ಲ, ಯಾಕಂದ್ರೆ ಈ ಎಲೆಕ್ಷನ್ನು ನನ್ನ ಬಿಟ್ಟು ನಡೆಯೋದಿಲ್ಲ, ನನ್ನ ಕನ್ಸಿಡರ್ ಮಾಡಿ ಎಲೆಕ್ಷನ್ ಆಗುತ್ತೆ ಅಂದ್ರೆ ಈ ಎಲೆಕ್ಷನಲ್ಲಿ ಒಂದು ದೊಡ್ಡ ಫ್ಯಾಕ್ಟರ್ ಆಗ್ತೀನಿ ಅಂತ ಅವ್ರು ಹೇಳ್ತಿರೋದು. ಸೊ ಒಂದು ಪ್ರಮುಖವಾದ ಶಕ್ತಿಯಾಗಿ ನಾನು ಹೊರಹೊಮ್ತೀನಿ, ಅದು ಎಲ್ಲೇ ಇದ್ರೂ ನನ್ನನ್ನು ಬಿಟ್ಟು ಎಲೆಕ್ಷನ್ ಮಾಡೋಕ್ಕಾಗಲ್ಲ. ಎಮ್ ಎಲ್ ಎ ಟಿಕೆಟ್ ಅಂತೂ ಮಾರಾಟ ಆಗತ್ತೆ, ಹಾಗಾಗಿ ಉಳ್ಕೊಂಡಿರೋರು ಬೇಸರ ಪಟ್ಟುಕೊಂಡಿರುವ ಒಳ್ಳೆಯವರು ಇರ್ತಾರಲ್ಲ ಅವರನ್ನೇ ಕರ್ಕೊಂಡು ಬಂದು ನಾನೇ ಎಲೆಕ್ಷನ್ ನಡೆಸ್ತೀನಿ, ಹೊಸ ಪಕ್ಷವನ್ನ ಸ್ಥಾಪಿಸಿ ವಿಜಯೇಂದ್ರ ಒಬ್ರಿಗೆ ಟಿಕೆಟನ್ನ ಸೇಲ್ ಮಾಡಿದ್ರೆ ಉಳ್ಕೊಂಡಿರೋ ಒಳ್ಳೆಯವರು ಇರ್ತಾರಲ್ಲ ಅವರ ಮೂಲಕ ನನ್ನ ಪಕ್ಷ ನಡೆಯುತ್ತೆ ಅನ್ನುವ ಮೂಲಕ ಬಿಜೆಪಿಯನ್ನ ಒಡೆಯುವಂತಹ ಒಂದು ಬಿಗ್ ಬಾಂಬ್ ಅನ್ನ ಸಿಡಿಸಿದ್ದಾರೆ ಯತ್ನಾಳ್. ಅಂದ್ರೆ ಬಿಜೆಪಿಯಲ್ಲಿ ದೊಡ್ಡ ತಂಡ ನನ್ನ ಜೊತೆಗೆ ಬರುತ್ತೆ, ಈ ಎಲೆಕ್ಷನ್ ನಾನಿಲ್ಲದೆ ಆಗೋದೇ ಇಲ್ಲ, ನನ್ನ ಸುತ್ತಲೂ ನಡೆಯುತ್ತೆ, ನಾನಿಲ್ದೆ ಆಗಲ್ಲ ಅಂದ್ರೆ ಬಿಜೆಪಿಗೆ ಬರ್ತೀನಿ ಅಂತ ಅವ್ರು ಹೇಳ್ತಿಲ್ಲ, ನಾನು ಯಾರನ್ನು ಕೇಳ್ಕೊಳ್ತಿಲ್ಲ, ಬದಲಾಗಿ ಅಲ್ಲಿರುವ ಒಳ್ಳೆಯವರನ್ನ ತಂದು ನಾನು ಎಲೆಕ್ಷನ್ ನಡೆಸ್ತೀನಿ ಅನ್ನುವ ಮೂಲಕ ಬಿಜೆಪಿ ಒಡೆಯುವ ಬಿಗ್ ಬಾಂಬ್ ಅನ್ನ ಯತ್ನಾಳ್ ಸಿಡಿಸಿದ್ದಾರೆ. ಮತ್ತು ಹೊಸ ಪೀಠವನ್ನ ಸ್ಥಾಪಿಸುವ ಹತ್ತು ಎಕರೆಯ ವಿಚಾರವನ್ನು ಕೂಡ ಸಿಡಿಸಿದ್ದಾರೆ. ಬಿಜೆಪಿಯ ಒಳಗಡೆ ಅಧ್ಯಕ್ಷ ಕುರ್ಚಿ ಜಟಾಪಟಿ ಜೋರಾಗಿರುವ ಹೊತ್ತಲ್ಲೇ ಯತ್ನಾಳ್ ಅವರಿಂದ ಬಿಗ್ ಅನೌನ್ಸ್ಮೆಂಟ್. ಸೊ ಹೈಕಮಾಂಡ್ಗೆ, ಬಿಜೆಪಿ ಹೈಕಮಾಂಡ್ಗೆ ಒಂದು ದೊಡ್ಡ ಸಂದೇಶವನ್ನು ರವಾನಿಸಿರೋದು ಯತ್ನಾಳ್. ಸೋಮಣ್ಣನವರ ಎಂಟ್ರಿ ಆಗತ್ತಾ ಅನ್ನೋ ಚರ್ಚೆ ಒಂದ್ ಕಡೆ, ಅಥವಾ ಯಾರು ಏನಾದ್ರೂ ಹೇಳ್ಕೊಳ್ಳಿ ವಿಜಯೇಂದ್ರ ಅವರನ್ನೇ ಮುಂದುವರಿಸ್ತಾರಾ ಅನ್ನುವಂಥ ಈ ಹಗ್ಗ ಜಗ್ಗಾಟ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಹೈಕಮಾಂಡ್ ಮಟ್ಟದಲ್ಲಿ ಬಿಜೆಪಿ ಅಧ್ಯಕ್ಷ ಆಯ್ಕೆ ಕಗ್ಗಂಟಾಗಿ ಪರಿಣಮಿಸಿರೋ ಹೊತ್ತಲ್ಲಿ ಯತ್ನಾಳ್ ಒಂದು ಮಹತ್ವದ ದಾರಿಯನ್ನ ಹಿಡಿತಿದ್ದಾರೆ. ಈಗ ನಾನು ಪಕ್ಷಕ್ಕೆ ಬಂದ್ರೆ ಅಥವಾ ನಾನು ಹೇಳ್ದಂಗೆಲ್ಲ ಬಾಯಿ ಮುಚ್ಕೊಂಡಿದ್ರೆ ನನಗೆ ಬೆಲೆ ಇಲ್ಲ, ನಾನು ಹಿಂಗಿದ್ರೆ ಬೆಲೆ, ನಾನು ಪಕ್ಷ ಸ್ಥಾಪಿಸ್ತೀನಿ ಅನ್ನೋದಾಗಿ ಘೋಷಣೆಯನ್ನು ಮೊಳಗಿಸಿದ್ದು ಈಗ ಬಿಜೆಪಿಲಿ ಹಾಗಾದ್ರೆ ಒಂದು ಟೀಮಿಗೆ ಟೀಮೇ ಯತ್ನಾಳ್ ಜೊತೆಗೆ ಬರೋದಕ್ಕೆ ರೆಡಿ ಆಗಿಬಿಟ್ಟಿದೆಯಾ?
ಓಪನ್ ಆಗಿ ಅವರು ಇದೇ ಮೊದಲ ಬಾರಿಗೆ ಅಲ್ಲಿರುವ ಒಳ್ಳೆಯವರನ್ನ ತಂದು ನಾನು ಎಲೆಕ್ಷನ್ ನಡೆಸ್ತೀನಿ ಅನ್ನುವಂಥ ಘೋಷಣೆ, ಅಚ್ಚರಿಯ ಒಂದು ಘೋಷಣೆಯನ್ನ ಮೊಳಗಿಸಿದ್ದಾರೆ. ಅದರ ಅರ್ಥ ವಿಜಯೇಂದ್ರ ಮುಂದುವರೆದಲ್ಲಿ ಎಲ್ಲರೂ ಬರ್ತಾರೆ ಹೊರಗಡೆ ಅಂತನ? ಯಾವ ಬಗೆಯಲ್ಲಿ ಅವ್ರು ಹೇಳ್ತಿದ್ದಾರೆ ನೋಡಬೇಕು. ಒಟ್ಟಲ್ಲಿ ಸ್ವಾಮೀಜಿಯವರನ್ನು ಜೊತೆಗೂಡಿಸಿಕೊಂಡು ನಾವು ದೊಡ್ಡ ಹೆಜ್ಜೆ ಇಡ್ತೀವಿ ಅನ್ನೋ ಘೋಷಣೆ ಯತ್ನಾಳ್ ಅವರಿಂದ ಈಗ ಮೊಳಗಿರೋದು ಗಮನ ಸೆಳೀತಾ ಇದೆ. ನೋಡ್ಬೇಕು ಯಾವ ರೀತಿ ಇದನ್ನು ಬಿಜೆಪಿ ಕನ್ಸಿಡರ್ ಮಾಡುತ್ತಾ ಯತ್ನಾಳ್ ಅವರ ಸಂದೇಶವನ್ನ, ಅಥವಾ don't care ಅಂತ ತಳ್ಳಿ ಹಾಕತ್ತಾ ಅನ್ನೋದನ್ನ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.